ಪ್ರತಿಯೊಂದು ಜೀವವೂ ಅಮೂಲ್ಯ. ನಮ್ಮ ದೇಹ ಮಣ್ಣಾಗುವ ಬದಲು ಮತ್ತೊಬ್ಬರ ಬದುಕಿಗೆ ಆಶಾಕಿರಣವಾಗಬಹುದು.
ಅಂಗಾಂಗ ದಾನ ಮಾಡಿ ಜೀವ ಉಳಿಸಿ. ನಿಮ್ಮ ಸಾವಿನ ನಂತರವೂ ನೀವು ಬದುಕಿರಬಹುದು. ಹೇಗೆ ಗೊತ್ತೇ? ನಿಮ್ಮ ಅಮೂಲ್ಯ ಅಂಗಾಂಗಗಳನ್ನು ದಾನ ಮಾಡುವ ಮೂಲಕ. ಅಂಗಾಂಗ ದಾನ ಅಮೂಲ್ಯ ಜೀವದಾನ.
ನಿಮ್ಮ ಅಂಗಾಂಗ ಮತ್ತೊಬ್ಬರ ಭರವಸೆ. ನೋಂದಣಿ ಮಾಡಿಸಿಕೊಳ್ಳಿ.
ನಿಮ್ಮ ಹೃದಯ ಮತ್ತೊಬ್ಬರ ಎದೆಯಲ್ಲಿ ಮಿಡಿಯಲಿ. ಬನ್ನಿ, ಅಂಗಾಂಗ ದಾನ ಮಾಡೋಣ, ಅಮೂಲ್ಯ ಜೀವ ಉಳಿಸೋಣ.
ಒಬ್ಬ ದಾನಿಯು 8 ಜೀವಗಳನ್ನ ಉಳಿಸಬಹುದು. ಇದು ಅತಿದೊಡ್ಡ ಮಾನವೀಯತೆಯ ಕೊಡುಗೆ.
ಹೃದಯ, ಕಿಡ್ನಿ, ಶ್ವಾಸಕೋಶ, ಕಣ್ಣು, ನಿಮ್ಮ ಪ್ರತಿಯೊಂದು ಅಂಗವೂ ಅಮೂಲ್ಯ ಜೀವ. ಅಂಗಾಂಗ ದಾನದ ಸಂಕಲ್ಪ ಮಾಡಿ ಮರಣದ ನಂತರವೂ ಬದುಕಿ.
ಅಂಗಾಂಗ ದಾನಕ್ಕೆ ಹಣ ನೀಡಬೇಕಿಲ್ಲ, ಜೀವ ಉಳಿಸುವುದರ ಬಗ್ಗೆ ಗಮನವಿರಲಿ.
ಅಂಗದಾನದಿಂದ ದೇಹ ವಿರೂಪಗೊಳ್ಳದು, ಶಸ್ತ್ರಚಿಕಿತ್ಸೆಯ ಗುರುತೂ ಸಹ ಉಳಿಯದು.
ಕಣ್ಣುಗಳನ್ನ ದಾನ ಮಾಡಿ ಮತ್ತೊಬ್ಬರ ಜಗತ್ತಿಗೆ ಬೆಳಕಾಗಿ. ನಿಮ್ಮ ಕಣ್ಣುಗಳು ಇನ್ನೊಬ್ಬರ ಜೀವನದಲ್ಲಿ ಭರವಸೆ ಮೂಡಿಸಲಿ.
ನಿಮ್ಮ ಹೃದಯ ಮತ್ತೊಬ್ಬರ ಎದೆಯಲ್ಲಿ ಮಿಡಿಯಲಿ, ಇನ್ನೊಂದು ಜೀವವನ್ನು ಬದುಕಿಸಲಿ. ಒಂದು ಹೃದಯದ ದಾನ ಒಂದು ಅಮೂಲ್ಯ ಜೀವದಾನ.
ನಿಮ್ಮ ಒಂದು ಕಿಡ್ನಿ ಮತ್ತೊಬ್ಬರಿಗೆ ಹೊಸ ಜೀವನದ ಉಡುಗೊರೆ. ಕಿಡ್ನಿ ದಾನ ಡಯಾಲಿಸಿಸ್ನ ಮುಕ್ತಿ.
ನಮ್ಮಿಂದ ಲಿವರ್ ದಾನ ಅವರ ಬದುಕಿಗೆ ನವಚೈತನ್ಯ. ಲಿವರ್ ದಾನ ಮಾನವೀಯತೆಯ ಮಹಾಸೇವೆ. ಅಂಗಾಂಗ ದಾನ ಮಾಡಿ ಜೀವ ಉಳಿಸಿ.